ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಇವತ್ ನಾವು ಸಕ್ಕರೆ ಬೈಲಲ್ಲಿ ಇದೀವಿ. ಸಕ್ಕರೆ ಬೈಲಲ್ಲಿ ಏನ್ ಮಾಡ್ತಾ ಇದೀವಿ ಅಂತ ತಿಳ್ಕೊಳ್ಳೋದಕ್ ಮುಂಚೆ ಯಾರೆಲ್ಲ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. So let's get started. ನಾವಿವತ್ತು ಊರಿಂದ ಬೆಂಗಳೂರಿಗೆ ಹೊರಟಿದೀವಿ. ಯೂಶಲಿ ವಯ ತರೀಕೆರೆಗೆ ಹೋಗೋದು ನಾವು. ಲಾಸ್ಟ್ ಟೈಮ್ ಮುಡುಬೈಯಿಂದ ಸ್ಟ್ರೇಟ್ ತಗೊಂಡು ವಯ ಶಿವಮೊಗ್ಗ ಚಿತ್ರದುರ್ಗ ರೋಡ್ ಅಲ್ಲಿ ಬೆಂಗಳೂರಿಗೆ ಬಂದಿದ್ವಿ. ಅವಾಗ ಆನ್ the way ಗಂಡ ಹೇಳಿದ್ದು ಇಲ್ಲಿ ಸಕ್ರೆಬೈಲ್ ಬರುತ್ತೆ ಅಂತ. ನಮ್ಗೆ ಸಕ್ರೆಬೈಲ್ ಅಂದಿದ ತಕ್ಷಣ ನೆನಪಾಗಿದೆ ಎಲಿಫೆಂಟ್ ಕ್ಯಾಂಪ್. ಏನಾದ್ರೂ ಆಗ್ಲಿ ಹೋಗೋದೆ ಅಲ್ಲಿಗೆ ಅಂತ ಅನ್ಬಿಟ್ಟು ಅಲ್ಲಿ ಗೇಟ್ ಹತ್ರ ಹೋಗಿ ಸ್ಟಾಪ್ ಮಾಡಿ ನೋಡಿದಾಗ ಸಿಕ್ಕಾಪಟ್ಟೆ ಜನ, ಪಾರ್ಕಿಂಗ್ ಅಲ್ಲಂತೂ ಫುಲ್ ಕಾರ್ ತುಂಬಿಕೊಂಡಿತ್ತು. ಅಲ್ಲೇನಾದ್ರೂ ಸ್ಟಾಪ್ ಮಾಡ್ಕೊಂಡು ಹೋದ್ರೆ ನಾವು ಬೆಂಗಳೂರಿಗೆ ರೀಚ್ ಆಗದೆ ನೈಟ್ ಆಗತ್ತೆ ಅಂತ ನಾವ್ ಅಲ್ಲಿಂದ ಬಂದ್ಬಿಟ್ವಿ. ಆದ್ರೆ ಈ ಸಲ ಬೆಂಗಳೂರಿಗೆ ಬರ್ತಾ ಸಕ್ರೆಬೈಲ್ಗೆ ಹೋಗೋದೆ ಅಂತ ಫಸ್ಟ್ ಡಿಸೈಡ್ ಆಗ್ಬಿಟ್ಟಿದ್ವಿ. ಅದೇ ಜೋಶಲ್ಲಿ ಬೆಳಿಗ್ಗೆ ಬೇಗ ಹೊರಟು ತೀರ್ಥಹಳ್ಳಿ ತಿಂಡಿ ತಿನ್ಕೊಂಡು ಸಕ್ರೆಬೈಲ್ ಎಲಿಫೆಂಟ್ ಕ್ಯಾಂಪ್ಗೆ ಬಂದಿದೀವಿ. Sakrebyle Elephant Camp ಇರೋದು ಶಿವಮೊಗ್ಗದಲ್ಲಿ. ಶಿವಮೊಗ್ಗದಿಂದ ಒಂದ್ 14 ಕಿಲೋಮೀಟರ್ಸ್ ದೂರ ಆಗುತ್ತೆ. ತೀರ್ಥಹಳ್ಳಿಯಿಂದ 48 ಕಿಲೋಮೀಟರ್ಸ್ ದೂರದಲ್ಲಿ ಇದಿರೋದು. Sakrebyle Elephant Camp ಅಲ್ಲಿ ಸೆರೆ ಹಿಡಿದಿರೋ ಆನೆಗಳನ್ನ ತಂದು ಸಾಕ್ತಾರೆ. ಯೂಶಲಿ ಯಾವ್ದಾದ್ರು ಆನೆಗಳಿಗೆ ಪೆಟ್ಟಾಗಿದ್ರೆ ಫಿಸಿಕಲಿ ಅಥವಾ ಮೆಂಟಲಿ, ಇವಾಗ ಯಾವ್ದಾದ್ರು ಪ್ರಾಣಿಗಳು ಬಂದು ಅಟ್ಯಾಕ್ ಮಾಡಿ ಅಥವಾ ಗುಂಪಿಂದ ತಪ್ಪಿಸ್ಕೊ ಬಂದು ಅದೇನಾದ್ರು ಸೆಪರೇಟ್ ಆಗಿ ಡಿಸ್ಟರ್ಬ್ ಆಗಿದ್ರೆ ಇಲ್ಲಿ ಕರ್ಕೊ ಬಂದು ಅದನ್ನ ಚೆನ್ನಾಗಿ ಸಾಕ್ತಾರೆ. ಎಲಿಫೆಂಟ್ ಕ್ಯಾಂಪ್ ಇರೋದು ತುಂಗಾ ನದಿ ತೀರದಲ್ಲಿ. ಅಲ್ಲಿರೋ ಅಡ್ವಾಂಟೇಜ್ ಏನು ಅಂತ ಅಂದ್ರೆ ಆನೆಗಳಿಗೆ ಸ್ನಾನ ಮಾಡಕ್ಕೆ ಚೆನ್ನಾಗಿ ನೀರಿದೆ ಇಲ್ಲಿ. ನಾವ್ ಹೋಗಿದ್ದು ಸಮ್ಮರ್ ಅಲ್ಲಿ, ಆದ್ರೂ ಸಹ ಆನೆಗಳಿಗೆ ಸ್ನಾನ ಮಾಡಕ್ಕೆ ಸುಮಾರು ನೀರಿತ್ತು. ಚಿಕ್ಕ ಚಿಕ್ಕ ಮರಿಗಳಂತೂ ಆರಾಮಾಗಿ ಮುಳ್ಕೊಂಡು ಎದ್ದು ಅದ್ರಷ್ಟಕ್ಕೆ ಅದು ಸೊಂಡಲೆಲ್ಲ ನೀರ್ ಹಾಕೊಂಡು ಎಂಜಾಯ್ ಮಾಡ್ತಾ ಇತ್ತು. ಅದು ನೋಡಕ್ ತುಂಬಾನೇ ಚೆನ್ನಾಗಿತ್ತು. ಯೂಶಲಿ ನಾವ್ ದೇವಸ್ಥಾನಕ್ಕೆ ಅಥವಾ ಝೂಗೆಲ್ಲ ಹೋದಾಗ ಆನೆಗಳು ಅದ್ರಷ್ಟಕ್ಕೆ ಅದ್ ನಡೀತಾ ಇರ್ತವೆ, ಅಥವಾ ದುಡ್ಡು ಕೊಟ್ರೆ ಹಣ್ಣ್ ಕೊಟ್ರೆ ನಮ್ಗೆ ಆಶೀರ್ವಾದ ಮಾಡ್ತವೆ. ಆದ್ರೆ ಸ್ನಾನ ಮಾಡೋದು ನೋಡಕ್ ಚಾನ್ಸ್ ಸಿಗೋದೇ ಇಲ್ಲ. ಬಟ್ ಸಕ್ಕರೆ ಬೈಲಲ್ಲಿ ಆ ಅಡ್ವಾಂಟೇಜ್ ಇದೆ ನಮ್ಗೆ.
ಮಾವತ್ರು ಆನೆಗಳಿಗೆ ಸ್ನಾನ ಮಾಡಿಸ್ತಾ ಇರ್ತಾರೆ. ನಾವು ಹೋಗಿ ಆನೆಗಳಿಗೆ ಸ್ನಾನ ಮಾಡಿಸ್ಬೋದು, ಅದಕ್ಕೆ ಎಕ್ಸ್ಟ್ರಾ ಟಿಕೆಟ್ ತಗೋಬೇಕು. ಇಲ್ಲಿ ಆನೆ ಸ್ನಾನ ಮಾಡೋದ್ ನೋಡೋದಕ್ ಮಾತ್ರ ಅಲ್ಲ, ಎಲಿಫೆಂಟ್ ರೈಡ್, ಆಮೇಲೆ ಸಫಾರಿ, ಆಮೇಲೆ ಬೋಟ್ ರೈಡ್ಸ್ ಎಲ್ಲ ಇದೆ. ಅದಕ್ಕೆಲ್ಲ ಸೆಪರೇಟ್ ಸೆಪರೇಟ್ ಟಿಕೆಟ್ಸ್ ರೇಟ್ಸ್ ಇದೆ. ಅದೆಲ್ಲ ನಾನು ಡಿಸ್ಕ್ರಿಪ್ಷನ್ ಹಾಕ್ತೀನಿ, ಚೆಕ್ ಮಾಡಿ. ಇಲ್ಲಿ ಮತ್ತೆ ಮಕ್ಳಿಗೆ ಒಂದು ಪ್ಲೇ ಗ್ರೌಂಡ್ ಇದೆ, ಅದಕ್ಕೆ Entry Fee ಇಲ್ಲ, ಫ್ರೀಯಾಗಿ ಮಕ್ಳೆಲ್ಲ ಹೋದವರು ಆಟ ಆಡ್ಕೊಂಡ್ ಬರ್ಬೋದು. ಸಕ್ರೆಬೈಲ್ ಎಲಿಫೆಂಟ್ ಕ್ಯಾಂಪ್ಗೆ ಟೈಮಿಂಗ್ಸ್ ಇದೆ, ಬೆಳಗ್ಗೆ 8:30ರಿಂದ ಮಧ್ಯಾಹ್ನ 1 ಗಂಟೆವರೆಗೂ ಮಾತ್ರ. ಯಾಕಂದ್ರೆ ಅದು ಫುಲ್ ಓಪನ್ ಸ್ಪೇಸ್, ಮಧ್ಯಾಹ್ನ ಆದ್ಮೇಲೆ ಸಿಕ್ಕಾಪಟ್ಟೆ ಬಿಸಿಲಿರುತ್ತೆ, ಹಾಗಾಗಿ ಓಪನ್ ಇರಲ್ಲ ಅಂತ ನಾನ್ ಅನ್ಕೊಂಡಿದೀನಿ. ಫೆಸಿಲಿಟಿ ವೈಸ್ ಹೇಳ್ಬೇಕು ಅಂತ ಅಂದ್ರೆ ಇಲ್ಲಿ ಫೀಡಿಂಗ್ ರೂಮ್ ಇದೆ, ವಾಶ್ರೂಮ್ಸ್ ಇದೆ, ಅಂಡ್ ಗಾಡಿಗಳ ಪಾರ್ಕಿಂಗ್ ಗೆ ತುಂಬಾನೇ ಜಾಗ ಇದೆ. ಸುಮಾರು ಗಾಡಿ ಬಂದ್ರು ಆರಾಮಾಗಿ ನಿಲ್ಸ್ಕೋಬಹುದು. ಅಲ್ಲೇ ಹತ್ರದಲ್ಲಿ ಸಣ್ಣ ಪುಟ್ಟ ಫುಡ್ ಸ್ಟಾಲ್ಸ್ ಇದೆ. ಇಲ್ಲಿ ನೀನ್ ನೋಡ್ತಾ ಇರ್ಬೋದು, ಒಂದು ಹೊಸ ಕಾಡಾನೆನ ಕ್ಯಾಂಪ್ ಕರ್ಕೊ ಬಂದಿರೋದು. ಇದಂತೂ ಸಿಕ್ಕಾಪಟ್ಟೆ ಫೆರೋಷಿಯಸ್ ಆಗಿತ್ತು, ನಮ್ಗೆ ನೋಡಿನೇ ಭಯ ಆಯ್ತು. ಅದಕ್ಕೆ 4 ಕಾಲ್ಗಳಿಗೆ ಮೈಗೆ ಫುಲ್ ಚೈನ್ ಹಾಕಿ ಕಟ್ಬಿಟ್ಟಿದ್ರು. ಅದ್ರ ಜೊತೆಗೆ ಒಂದ್ 10 ಜನ ಅಲ್ಲಿರೋ ಮಾವುತ್ರೆಲ್ಲ ಇದ್ರು. ಸಿಕ್ಕಾಪಟ್ಟೆ ಭಯ ಆಯ್ತು ಅದನ್ನ ನೋಡಿ. ಆ ಮಾವುತ್ರು ನಮ್ಮ ಹತ್ರ ಅದನ್ನ ಹತ್ರನೂ ಬರ್ಬೇಡಿ, ದೂರ ಹೋಗಿ ಅಂತೆಲ್ಲ ಫುಲ್ ಕಿರ್ಚಕ್ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ ಜನರನ್ನೆಲ್ಲ ನೋಡಿದ್ರೆ ಅದಕ್ಕೂ ಪ್ಯಾನಿಕ್ ಆಗಿ ನಮ್ನೆಲ್ಲ ಅಟ್ಯಾಕ್ ಮಾಡುತ್ತೆ ಅಂತ. ನೀವೆಲ್ಲ ಹೋದಾಗ ಆನೆಗಳಿಂದ ದೂರ ಇರಿ ಅಂದ್ರೆ ದಯವಿಟ್ಟು ದೂರ ಹೋಗಿ. ಅದಕ್ಕೆ ಸಿಕ್ಕಾಪಟ್ಟೆ ಕೋಪ ಬಂದ್ರೆ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ನಾವು ಅಲ್ಲಿಂದ ಸ್ನಾನ ಎಲ್ಲ ಮಾಡಿಸ್ಕೊಂಡು ಇನ್ನೊಂದ್ ಕಡೆ ಬಂದ್ವಿ. ಅಲ್ಲಿ ಆನೆಗಳಿಗೆ ನೇಮ್ ಬೋರ್ಡ್ಸ್ ಎಲ್ಲ ಇತ್ತು, ಅದ್ರ ಹೆಸರು, ಅದ್ ಯಾವಾಗ ಹುಟ್ಟಿದ್ದು, ಆಮೇಲೆ ಅದ್ರದ್ದು ಡೀಟೇಲ್ಸ್ ಎಲ್ಲ ಇತ್ತು. ಅದನ್ನೆಲ್ಲ ಓದ್ಕೊಂಡು ಬರುವಾಗ ಒಂದ್ 5 ಆನೆಗಳು ನಮ್ಗ್ ಸಿಕ್ಕಿದ್ವು ನೋಡಕ್ಕೆ. ಅದಂತೂ ಸಿಕ್ಕಾಪಟ್ಟೆ ನಮ್ಗೆ ಮಜಾ ಕೊಟ್ಟಿದ್ದು ಅಂದ್ರೆ ಆ 5 ಆನೆಗಳು. ಯಾಕೆ ಅಂತ ಅಂದ್ರೆ ಅದಕ್ಕೆ ಟ್ರೈನ್ ಮಾಡ್ತಾ ಇದ್ರು ಇನ್ನ, ಕಾಲೆತ್ತು, ಆಮೇಲೆ ಎರಡ್ ಕಾಲಲ್ಲಿ ನಿಂತ್ಕೋ ಅಥವಾ ಸೊಂಡನ್ನ ಮುಂದೆ ಮಾಡಿ ತೋರ್ಸು ಅಂತೆಲ್ಲ ಅಂದ್ರೆ ಅವೆಲ್ಲ ಒಳ್ಳೆ ತುಂಬಾ ಕ್ಯೂಟ್ ಆಗಿತ್ತು, ಮಾಡ್ತಾ ಇದ್ವು. ನಮ್ಮನೆ ಮಕ್ಳಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು.
ಸ್ಟ್ರೆಚಸ್. ರಿಷಿ ಹೆಂಗೆ ಮಾಡಿಸ್ಬೇಕು ದಿನ ಟ್ರೈನಿಂಗ್. ಓ ಸರ್ಕಸ್ ಅಲ್ಲ, ಅವ್ರು ಹೇಳ್ದಂಗೆ ಕೇಳ್ಬೇಕು ಮಾಡ್ಕೊಂಡ್.
ಅವಾಗ್ಲೇ ಹೇಳಿದ್ದೆ ಅಲ್ಲ ಕಾಡಾನೆ ಇತ್ತು ಅಂತ. ಆ ಕಾಡಾನೆ ನೋಡಿ ಅಂತೂ ನನ್ಗಂತೂ ಸಿಕ್ಕಾಪಟ್ಟೆ ಭಯ ಆಗೋಯ್ತು. ಕೈಯಲ್ಲಿ ಬೇರೆ ಮಗು ಇದ್ದ, ಎಲ್ ಬಂದ್ ಅಟ್ಯಾಕ್ ಮಾಡುತ್ತೆ ಅನ್ನೋದೇ ನಂಗೆ ಫುಲ್ ಕನ್ಸರ್ನ್ ಆಗಿತ್ತು. ಆಮೇಲೆ ಅದರಿಂದ ಸೈಡ್ ಅಲ್ಲಿ ಬಂದ್ರೆ ಬೇರೆ ಒಂದ್ 5 ಆನೆಗಳನ್ನ ನಿಲ್ಸಿದ್ರು. ಅವಂತೂ ನನ್ಗೆ ಮೋಸ್ಟ್ Sakrebyle Elephant Camp ಅಲ್ಲಿ ಇಷ್ಟ ಆಗಿದಂದ್ರೆ ಆ ಆನೆಗಳು ತುಂಬಾ ಕ್ಯೂಟ್ ಆಗಿದ್ವು. ನಾವ್ ಮಾವುತ್ರು ಏನ್ ಹೇಳ್ತಾರೆ ಅದೇ ತರ ಮಾಡ್ತಾ ಇದ್ವು. ನಾನ್ ಆಕ್ಚುಲಿ ಅವ್ರ ಹತ್ರ ಹೋಗಿ ಆಶೀರ್ವಾದ ಮಾಡ್ಸಿ ಅಂತ ಕೇಳಿದ್ಕೆ ಅವ್ರು ನಾವ್ ಹೇಳಿದ್ರೆ ಅದು ಮಾಡ್ಲಿಲ್ಲ, ಬಟ್ ಮಾವುತ್ರು ಹೇಳಿದ್ರೆ ಮಾತ್ರನೇ ಅದು ನಮ್ಗೆಲ್ಲ ತಲೆ ಮೇಲೆ ಸೊಂಡಿಟ್ಟು ಆಶೀರ್ವಾದ ಮಾಡ್ತಾ ಇತ್ತು. ನೀವ್ ಮಕ್ಳನ್ನ ಕರ್ಕೊಂಡ್ ಹೋದ್ರೆ ಪ್ಲೀಸ್ ಅಲ್ಲಿ ಅವ್ರ ಮಾವುತ್ರು ಏನ್ ಇನ್ಸ್ಟ್ರಕ್ಷನ್ಸ್ ಕೊಡ್ತಾರೆ ಅದನ್ನೇ ಫಾಲೋ ಮಾಡಿ. ಅದಕ್ಕೆ ಬೇಗ ಅಟ್ಯಾಕ್ ಆಗ್ ಭಯ ಅದಕ್ಕೂ ಭಯ ಆಗುತ್ತೆ, ನಮ್ನ ಅಟ್ಯಾಕ್ ಮಾಡೋ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ. ಸೊ ಪ್ಲೀಸ್ ತುಂಬಾ ಮಕ್ಳು ವಿಷಯದಲ್ಲಿ ಕೇರ್ಫುಲ್ ಆಗಿರಿ. ಆ ಮಾವುತ್ರು ಏನ್ ಹೇಳ್ತಾರೆ ಆ ಇನ್ಸ್ಟ್ರಕ್ಷನ್ಸ್ ನ ಫಾಲೋ ಮಾಡಿ. ಸಕ್ರೆಬೈಲ್ ಕ್ಯಾಂಪ್ ಅಲ್ಲಿ ಆನೆಗಳ ಜೊತೆ ಎಂಜಾಯ್ ಮಾಡಿ. ನಾವು Sakrebyle Elephant Camp ಅಲ್ಲಿ ಆನೆಗಳು ನೋಡ್ಕೊಂಡು ಫುಲ್ ಎಂಜಾಯ್ ಮಾಡ್ಕೊಂಡು ಹೊರಗ್ ಬರುವಾಗ ಮಕ್ಳಿಗೆ ಆಡಕ್ಕೆ ಪಾರ್ಕ್ ಇತ್ತು. ನಮ್ಮನೆ ಮಕ್ಳಂತೂ ಬಿಡ್ಲೇ ಇಲ್ಲ, ಪಾರ್ಕ್ ಅಲ್ಲಿ ಆಟ ಆಡ್ಬೇಕಂತ ಇಟ್ಕೊಂಡ್ಬಿಟ್ರು. ಸೊ ಅವ್ರಿಗೆ ಸ್ವಲ್ಪ ಹೊತ್ತು ಆಟ ಆಡ್ಸ್ಕೊಂಡು ಹೊರಗೋದ್ವಿ. ಸೊ ನಮ್ಗೆ ಊರಿಂದ ಬೆಂಗಳೂರಿಗೆ ಬರ್ತಾ ಒಂದ್ ಒಳ್ಳೆ ಪಿಟ್ ಸ್ಟಾಪ್ ಆಯ್ತು. ಒಂದ್ ಎಂಟರ್ಟೈನಿಂಗ್ ಆಗಿತ್ತು ನಮ್ ಜರ್ನಿ. ನೆಕ್ಸ್ಟ್ ಟೈಮ್ ನೀವೇನಾದ್ರೂ ಶಿವಮೊಗ್ಗ ಕಡೆ ಅಥವಾ ಸಕ್ರೆಬೈಲ್ ಸುತ್ತಮುತ್ತ ಇದ್ರೆ Sakrebyle Elephant Camp ನ ನಿಮ್ ಲಿಸ್ಟ್ ಅಲ್ಲಿ ಹಾಕೊಂಡ್ಬಿಡಿ. ಮಕ್ಳಿದ್ರೆ ಅಂತೂ ಮಸ್ಟ್ ವಿಸಿಟ್. ಇದನ್ ಹೇಳ್ತಾ ನಾವ್ ಈ ವ್ಲಾಗ್ ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಜೊತೆ ಬರ್ತೀವಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಧನ್ಯವಾದಗಳು.